ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ ಮಗಳು ಪುಟಾಣಿ ಹಾನ್ಸಿ. ಹಾನ್ಸಿ ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ಸೊ ಗಾಯ್ಸ್, ಇವತ್ತು ನವರಾತ್ರಿಯ ಏಳನೇ ದಿನ, ಅಂದರೆ ಸವರ ಸರಸ್ವತಿ ಪೂಜೆ ಮಾಡುವ ದಿನ ಇದು. ತುಂಬ ವಿಶೇಷವಾದ ದಿನ ಗಾಯ್ಸ್ ಇದು. ನನಗೆ ಸರಸ್ವತಿ ಅಂದರೆ ತುಂಬ ಇಷ್ಟ. ಅದಕ್ಕೆ ನೀಟಾಗಿ ಕುತ್ಕೊಂಡು ನೀಟಾಗಿ ಪೂಜೆ ಮಾಡ್ತಿದ್ದೀನಿ. ನಿಮಗೂ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ನಾನು ಏನು ಮಾಡ್ತೀನಿ ಗೊತ್ತಾ? ಫಸ್ಟು ನಾನು ಸಂಕಲ್ಪ ಹೇಳ್ತೀನಿ, ಆಮೇಲೆ ಅದ್ರ ಬಗ್ಗೆ ವಿವರ ಹೇಳ್ತೀನಿ. Next I am going to do ಮಂಗಳಾರತಿ. ಮಂಗಳಾರತಿ ಮಾಡ್ತೀನಿ. ಈಗ ಸಂಕಲ್ಪ. ಕೈಗೆ ಎಲ್ಲರೂ ಹೂವು ತಗೊಳ್ಳಿ, ಮತ್ತೆ ನೀರು ಹಾಕೊಳ್ಳಿ. ಓಂ ಶಿವ ಶಿವ ಶಂಭೋರಾಜ್ಞೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ. ಎಲ್ಲರೂ ಹೇಳಿ. ಅಸ್ಮಿನ್ ಶ್ರೀಮತು ಶ್ರೀ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೆ ಶರದೃತೌ ಆಶ್ಲೇಷಮಾಸೆ ಶುಕ್ಲಪಕ್ಷೆ ಸಪ್ತಮ್ಯಾಂ ತಿಥೌ ಧ್ಯಾಯಂದೌ ವಾಸರಃ ವಾಸರಸ್ತು ಇಂದುವಾಸರ ಯುಕ್ತಾಯಾಂ ಶುಭಯೋಗ ಶುಭಕರಣ ಶುಭ ನಕ್ಷತ್ರಾಂ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಅದ್ಯ ಕರಿಷ್ಯಮಾಣಃ ಶ್ರೀ ಶಾರದಾ ದೇವತಾ ಪೂಜಾಂ ಕರ್ಮ ಕರಿಷ್ಯೆ ಇತಿ ಸಂಕಲ್ಪ್ಯ. ಈಗ ವಿವರಣೆ ಹೇಳ್ತೀನಿ. ನವರಾತ್ರಿ ಸರಸ್ವತಿ ಆವಾಹನೆ, ಮುಹೂರ್ತ, ಪೂಜಾ ವಿಧಾನ, ಇದರ ಮಹತ್ವ. ನವರಾತ್ರಿ ಹಬ್ಬದ ಸಮಯದಲ್ಲಿ ಸರಸ್ವತಿ ಪೂಜೆಯು ಹಬ್ಬ ಒಂದಾಗಿದೆ. ಈ ಸರಸ್ವತಿ ಆವಾಹನೆಯನ್ನು ನವರಾತ್ರಿಯ ಹಬ್ಬದ ಏಳನೇ ದಿನವು ಮಹಾಸಪ್ತಮಿ ಎಂದು ತಿಥಿಯಾಗಿರುತ್ತದೆ. ಈ ದಿನದಂದು ಸರಸ್ವತಿಯ ಆಹ್ವಾನೆಯನ್ನು ಮಾಡಲಾಗುತ್ತದೆ. ಈ ಸರಸ್ವತಿ ದೇವಿ ಜನರಿಗೆ ಜ್ಞಾನ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆ ಪೂಜೆ ದೇವಿಯಾಗಿ ಪೂಜಿಸುತ್ತಾರೆ. ಈ ಸರಸ್ವತಿ ಪೂಜೆಯನ್ನು ಭಕ್ತರಿಗೆ ಬೌದ್ಧಿಕ ಮತ್ತು ಸೃಜನಶೀಲ ಆಹ್ವಾನಗಳಿಂದ ಆಶೀರ್ವಾದಿಸುವ ಮನಸ್ಸು, ಬುದ್ಧಿಶಕ್ತಿ, ಜಾಗೃತೆ ಮತ್ತು ಅಹಂಕಾರವನ್ನು ಸಂಕೇತಿಸುತ್ತಾಳೆ.
ಅವಳ ಅವಳು ಹಂಸದ ಮೇಲೆ ಕುಳಿತು ಸಂಚಾರ ಮಾಡುತ್ತಾಳೆ. ಮಾತುಗಳ ಶಾರದೆ, ವೀಣಾಪಾಣೆ ಮತ್ತು ಶ್ರೀದೇವಿ ಎಂದು ಕರೆಯುವರು. ಶ್ರೀದೇವಿಯ ಪೂಜೆಯನ್ನು ಮೂಲ ನಕ್ಷತ್ರದಲ್ಲಿ ಪೂಜಿಸಲಾಗಿದೆ. ಆದ್ದರಿಂದ ಈ ಸರಸ್ವತಿ ಪೂಜೆಯನ್ನು ನಾನು ಮೂಲ ನಕ್ಷತ್ರದಲ್ಲಿ ಪೂಜಿಸುತ್ತೇನೆ. ಸ ಗಣಪತಿ ಆವಾಹನೆ, ಗಂಗೆ ಪೂಜೆ, ಸರಸ್ವತಿ ಪೂಜೆಯನ್ನು ಮಾಡುತ್ತೇನೆ. ಮಾಡಿ ಪೂಜಿಸಿ ನಮ್ಮ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಹಾರೈಸುತ್ತೇನೆ ಹಾಗೂ ನನಗೆ ನನ್ನ ಕುಟುಂಬದವರಿಗೆ ಒಳ್ಳೆಯದಾಗಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು. ಈಗ ಸರಸ್ವತಿ ಪೂಜೆ ಸ್ಟಾರ್ಟ್ ಮಾಡೋಣ. ಪವಿತ್ರಂ ತೇ ವೃತಬ್ರಹ್ಮಂ ವನಸ್ಪತೆ ಪ್ರಬುದ್ಗಾತ್ರಾಃ ವಿಪನೇಮಿ ವಿಶ್ವತಃ ಅತಪ್ತನೋ ಮತದಾಮೋಹಸುತೆ ಸ್ವದಾ ಸಹಿತ್ವಂ ತಸ್ತಸ್ತಮಾಶಃ. ಓಂ ಶಬ್ದೋದಕೇನ ಸ್ನಾಪಯಾಮಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಭಸ್ಮಕರಿಕಲ್ಪಯಾಮಿ. ಓಂ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಕ್ಷಣೀಃ ಈಶ್ವರೀಗುಂ ಸರ್ವಭೂತಾನಾಂ ತಾಮಿಮೋಪಕ್ವಯೀ ಶ್ರಿಯಂ. ದಿವ್ಯಪರಿಮಳಗಂಧಾನ್ ಧಾರಯಾಮಿ ಇತ್ಯಕ್ಷತಾಂ ಸಮರ್ಪಯಾಮಿ. ರೋಚನೋ ರೋಚಮಾನ ಶೋಭನೋ ಶೋಭಮಾನ ಕಲ್ಯಾಣಃ ಹರಿದ್ರಾಚೂರ್ಣ ಕುಂಕುಮಾಂಕಿತಂ ಸಮರ್ಪಯಾಮಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಭಸ್ಮಕರಿಕಲ್ಪಯಾಮಿ. ಓಂ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಕ್ಷಣೀಃ ಈಶ್ವರೀಗುಂ ಸರ್ವಭೂತಾನಾಂ ತಾಯೂಪತ್ವಯೀ ಶ್ರಿಯಂ. ದಿವ್ಯಪರಿಮಳಗಂಧಾನ್ ಧಾರಯಾಮಿ ಇತ್ಯಕ್ಷತಾಂ ಸಮರ್ಪಯಾಮಿ.
ಈಗ ಅಷ್ಟೋತ್ತರ ಸ್ಟಾರ್ಟ್ ಮಾಡೋಣ. ಓಂ ಸರಸ್ವತ್ಯಾಯ ನಮಃ. ಓಂ ಮಹಾಭದ್ರೈ ನಮಃ. ಓಂ ಮಹಾಮಾಯೈ ನಮಃ. ಓಂ ವರಪ್ರದಾಯೈ ನಮಃ. ಓಂ ಪಾದಾಯೈ ನಮಃ. ಓಂ ಪದ್ಮನೀಲಾಯೈ ನಮಃ. ಓಂ ಶಿವಾನಾಜೈ ನಮಃ. ಓಂ ಪುಸ್ತಕಹಸ್ತಾಯೈ ನಮಃ. ಜ್ಞಾನಮುದ್ರಾಯೈ ನಮಃ. ಓಂ ನಮಾಯೈ ನಮಃ. ಓಂ ಕಾಮಾರರೂಪಿಣ್ಯೈ ನಮಃ. ಓಂ ಮಹಾವಿದ್ಯೈ ನಮಃ. ಓಂ ಮಹಾಪಾತೈ ನಮಃ. ಓಂ ಮಹಾಶ್ರೇಯೈ ನಮಃ. ಮಾಲಿನ್ಯೈ ನಮಃ.
ಸರಸ್ವತ್ಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಭದ್ರಾಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಯಾಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ವರಪ್ರದಾಯೈ ನಮಃ.
ಓಂ ಶಾರದಾಯೈ ಓಂ ಶಾರದಾಯೈ ಓಂ ಶಾರದಾಯೈ ನಮಃ.
ಓಂ ಶ್ರೀಪಾದಾಯೈ ನಮಃ. ಓಂ ಪದ್ಮನಿಲಯಾಯೈ ನಮಃ. ಓಂ ಪದ್ಮಾಕ್ಷೇ ನಮಃ.
ಓಂ ಶಾರದಾಯೈ ನಮಃ.
ಓಂ ಪದ್ಮವಕ್ತ್ರಾಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ಶಿವಾನುಜಾಯೈ ನಮಃ. ಓಂ ಪುಸ್ತಕಹಸ್ತಾಯೈ ನಮಃ.
ಶಾರದಾಯೈ ನಮಃ.
ಓಂ ಜ್ಞಾನಮುದ್ರಾಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ನಮಾಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ಕಾಮರೂಪಿಣೇ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾವಿದ್ಯಾಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಪಾತಕನಾಶಿನೇ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಶ್ರಯಾಯೈ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಾಲಿನೇ ನಮಃ. ಓಂ ಮಹಾಭೋಗಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಭುಜಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಭಾಯಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹೋತ್ಸಾಹಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ದಿವ್ಯಾಂಗಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಸುರಪೂಜಿತಾಯ ನಮಃ.
ಓಂ ಶಾರದಾಯೈ ನಮಃ. ಓಂ ಶಾರದಾಯೈ ನಮಃ.
ಓಂ ಕಾಳೇ ನಮಃ. ಓಂ ಮಹಾಪಾಶಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಕಾರ್ಯಾಯ ನಮಃ.
ಓಂ ಶಾರದಾಯೈ ನಮಃ. ಓಂ ಶಾರದಾಯೈ ನಮಃ.
ಓಂ ಮಹಾಶಂಕಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಪೀತಾಯ ನಮಃ.
ಓಂ ಶಾರದಾಯೈ ಓಂ ಶಾರದಾಯೈ ನಮಃ.
ಓಂ ವಿಮಲಾಯ ನಮಃ. ಓಂ ವಿಶ್ವಾಯ ನಮಃ. ವಿದ್ವತ್ಕಲಾಯ ನಮಃ. ಓಂ ವೈಷ್ಣವ್ಯೇ ನಮಃ.
ಓಂ ಶಾರದಾಯೈ ನಮಃ.
ಓಂ ಚಂಡಿಕಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಚಂದ್ರಲೇಖವಿಭೂಷಿತಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಸಾವಿತ್ರೇ ನಮಃ.
ಓಂ ಶಾರದಾಯೈ ನಮಃ.
ಓಂ ಸದಾಶಿವಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ದೇವ್ಯೇ ನಮಃ. ಓಂ ದಿವ್ಯಾಲಂಕಾರಭೂಷಿತಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ವಾಗ್ದೇವ್ಯೇ ನಮಃ.
ಓಂ ಶಾರದಾಯೈ ನಮಃ.
ಓಂ ವಸುದೇವಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ತ್ರಿವ್ಯಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಮಹಾಭದ್ರಾಯ ನಮಃ. ಓಂ ಮಹಾಬಲಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಭೋಗದಾಯ ನಮಃ. ಓಂ ಪಾದನ್ಯೇ ನಮಃ. ಓಂ ವಾಮಾನ್ಯೇ ನಮಃ. ಓಂ ಗೋವಿಂದಾಯ ನಮಃ.
ಶಾರದಾಯೈ ನಮಃ.
ಓಂ ನಿಮ್ಮವತ್ಯೇ ನಮಃ.
ಓಂ
ಓಂ ಜಟಿಲಾಯ ನಮಃ. ಓಂ ನಿಜವಾಸಾಯ ನಮಃ. ಓಂ ಚಂಡಿಕಾಯ ನಮಃ. ಓಂ ವೈಷ್ಣವ್ಯೇ ನಮಃ. ಓಂ ಬ್ರಹ್ಮಜ್ಞಾನಾಯ ನಮಃ. ಓಂ ಸುಮೂರ್ತೆ ನಮಃ. ಓಂ ಸುಭದ್ರಾಯ ನಮಃ. ಓಂ ಸುಖಪೂಜಿತಾಯ ನಮಃ. ಓಂ ಸುವಾಸಿನೇ ನಮಃ. ಓಂ ಸುದಸಾನಾಯ ನಮಃ. ಓಂ ಮಿಲಿಂದಾಯ ನಮಃ. ಓಂ ಪದ್ಮಲೋಚನಾಯ ನಮಃ. ಓಂ ವಿದ್ಯಾರೂಪಾಯ ನಮಃ.
ಓಂ ಶಾರದಾಯೈ ನಮಃ. ಓಂ ಶಾರದಾಯೈ ನಮಃ. ಓಂ ಶಾರದಾಯೈ ನಮಃ.
ಓಂ
ಓಂ ಶಾರದಾಯೈ ನಮಃ. ಓಂ ಶಾರದಾಯೈ ನಮಃ. ಓಂ ಶಾರದಾಯೈ ನಮಃ. ಓಂ ಶಾರದಾಯೈ ನಮಃ.
ಓಂ ಸದಾತ್ಮಿಕಾಯ ನಮಃ.
ಓಂ ಶಾರದಾಯೈ ನಮಃ.
ಓಂ ಭಕ್ತಬೀಜಂತೆ ನಮಃ. ಓಂ ಚಾಮುಂಡಾಯ ನಮಃ.
ಓಂ ಶಾರದಾಯೈ ಓಂ ಶಾರದಾಯೈ ಓಂ ಶಾರದಾಯೈ ನಮಃ.
ಓಂ ಅಂಬಿಕಾಯ ನಮಃ. ಓಂ ಮುನಿಂದ್ರಾಯ ಪ್ರಕರಣಾಯ ನಮಃ. ಓಂ ಧೂಮ್ರಕೇತಾಯ ನಮಃ. ಓಂ ಸರ್ವದೇವಸ್ತುತಾಯ ನಮಃ. ಓಂ ಸೌದಮಿನೇ ನಮಃ. ಓಂ ಸೌಮ್ಯಾಯ ನಮಃ.
ಓಂ ಶಾರದಾಯ.
ಓಂ ಸದಾಶಿವ ನಮಸ್ಕೃತಾಯ ನಮಃ. ಓಂ ಕಾಳರಾತ್ರ್ಯೈ ನಮಃ. ಓಂ ಕರಾಳಧರಾಯ ನಮಃ. ಓಂ ವಾಗ್ದೇವ್ಯೈ ನಮಃ. ಓಂ ವರಾಹರೋಹಾಯ ನಮಃ. ಓಂ ವಾರಿಜಾಸನಾಯ ನಮಃ. ಓಂ ಚಿತ್ತಾಂಬರಾಯ ನಮಃ. ಓಂ ಚಿತ್ತಗಂಧಾಯ ನಮಃ. ಓಂ ಚಿತ್ತಮಾಲಾವಿಭೂಷಿತಾಯ ನಮಃ. ಓಂ ಕಾಮಪ್ರದಾಯ ನಮಃ. ಓಂ ವಂದ್ಯಾಯ ನಮಃ. ಓಂ ಲೋಕಸೌಭಾಗ್ಯದಾಯಿನೇ ನಮಃ. ಓಂ ಶ್ವೇತವಸನಾಯ ನಮಃ. ಓಂ ನೀಲಭುಜಾಯ ನಮಃ. ಓಂ ಶ್ವೇತಸ್ಥಾನಪೂಜಿತಾಯ ನಮಃ. ಓಂ ರಕ್ತವಂದ್ಯಾಯ ನಮಃ. ಓಂ ನೀಲಗಂಗಾಯ ನಮಃ. ನಿರಂಜನಾಯ ನಮಃ. ಓಂ ಚಿತ್ರಾಸನ ಸಾಮ್ರಾಜ್ಯಾಯ ನಮಃ. ಓಂ ಚತುರ್ವರ್ಗಫಲಪ್ರದಾಯ ನಮಃ. ಓಂ ಮಂತ್ರಾಸನಾಯ ನಮಃ. ಓಂ ಬ್ರಹ್ಮ ವಿಷ್ಣು ಶಿವಾತ್ಮಕಾಯ ನಮೋ ನಮಃ.
ಓಂ ಶಾರದಾಯ ನಮಃ.
ಸರಸ್ವತ್ಯೈ ನಮಃ.
ಓಂ ಶಾರದಾಯ ನಮಃ.
ಅಷ್ಟೋತ್ತರಶತನಾಮಾವಳಿ ಸಮರ್ಪಯಾಮಿ.
ಓಂ ಶಾರದಾಯ ನಮಃ. ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಜ್ಯೋತಿ ಬೆಳಗುತ್ತಿದೆ ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಂಗನಿಂದ ತತ್ತ ಮೀರಿದ ಸಾತಿಶಯದ ನಿರೂಪಾಣಿತ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಕದಳಿ ಫಲಕಂ ನೈವೇದ್ಯಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾಹಾಂ ಪಶುಮಾನ್ ಭವತಿ. ಚಂದ್ರಮಾ ವಾಪಹಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾಹಾಂ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾನಾಯುತನಂ ವೇದ ಆಯುತನವಾನ್ ಭವತಿ. ಮಂದಾರ ಬಿಲ್ವಾರಿ ಚಂದನ ಪಾರಿಜಾತೈ ಮಕಾರರುನ್ನ ನಿರುಸದ್ದ ನಿರುತ್ತಗೀತೈಃ ನಾನಾವಿಧೋಪಕರಣೈರವಿಸಿಂಚಮಾನಾಂ ಪುಷ್ಪಾಂಜಲಿಂ ಪಶುಪತೆ ಭವತೀರ್ಪಯಾಮಿ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಹರ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಶಿವ ನಮಃ ಪಾರ್ವತಿ ಪತೆ ಹರ ಮಹಾದೇವ. ಎಲ್ಲರಿಗೂ ಸರಸ್ವತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.